ಅದ್ರ ಹಿಂದೆ ಯಾರು ನಿಂತ್ಕೊಂಡು ಮಾಡಿಸ್ತಾ ಇದ್ದಾರೆ ಆ ಮನುಷ್ಯನಿಗೆ ಬಿಸಿ ಮುಟ್ಟಬೇಕು. ಮೂರನೇದು, ಹೀರೋ ಇಲ್ಲಿ ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕು ಸರ್. ಯಾಕೆಂದ್ರೆ ಅವ್ರು ಬ್ಯಾರಿಕಲ್ಲಿ ಇದ್ದವ್ರು ಮಾಡಿರೋದ್ರಿಂದ ಅವ್ರು ಬಂದು ಕೊಡಬೇಕು. ಒಂದು ವಾರದಿಂದ ಸಾಲ್ವ್ ಆಗುತ್ತೆ ಅನ್ನೋ ಥರ ತುಂಬ ಟ್ರೈ ಮಾಡಿದೆ, ಅವ್ರು ಮಾಡಲಿಲ್ಲ ಸರ್. ಅವ್ರಿಗೇನು ಅಂದ್ರೆ ಅವ್ರದ್ದೊಂದು ಸ್ಟೈಲ್ ಶುರುವಾಗ್ಬಿಡಿದೆ. ಎಲ್ಲಿ ಬಂದರೂ ನಂಗೆ ಮೈಕ್ ಹಿಡಿತಾರೆ, ಕ್ಯಾಮ್ರಾ ಹಿಡಿತಾರೆ, ನಾನು ಬಂದಿದ್ದೆ ಇದು, ನಾನು ಕೆಮ್ಮಿದ್ರು ಸೌಂಡ್ ಆಗುತ್ತೆ, ನನ್ನಿಂದ ಯಾರು, ನಿಮ್ಮಿಂದಲ್ಲ ಸರ್, ನಿಮ್ಮಿಂದ ಯಾರಿಗೆ ಮೀಡಿಯಾಗೆ ಸೌಂಡ್ ಆಗಬಾರ್ದು ಅಂತ ಹೆಂಗೆ ಆಸೆ ಪಡ್ತೀನಿ, ನಿಮ್ಮಿಂದ ತೊಂದರೆ ಆಗಬಾರ್ದು ಸರ್. ನಿಮ್ಮ ಬ್ಯಾರಿಕಲ್ಲಿ ಇದ್ದವ್ರು ಮಾಡೋರು ಅಲ್ಲ, ಇವ್ರಿಗೆ ಒಂದು ಪ್ರಶ್ನೆ ಲಾಸ್ಟ್ ಕೇಳೋದು, ಚುಚ್ಚೋಗಿ ಬಂದಿದ್ದಕ್ಕಲ್ವೇಂದ್ರೆ ಒಬ್ಬ ಮನುಷ್ಯ ಇಷ್ಟೊಂದು ಅಗ್ರೆಸಿವ್ ಆಗಿ ಮಾತಾಡ್ತಾ ಇರೋದು, ಅದೊಂದಾರು ಅರ್ಥ ಮಾಡ್ಕೊಳ್ಳಿ ಜನಗಳೇ ದಯವಿಟ್ಟು. ಚುಚ್ಚೋ ಮಟ್ಟಕ್ಕೆ ಬಂದಿದ್ದಕ್ಕೆ ಇಷ್ಟು ಕೋಪದಲ್ಲಿ ಮಾತಾಡ್ತಾ ಇರೋದು. ನೀವು ವಿಗ್ ಹಾಕತ್ತಿರೋ, ಚಡ್ಡಿ ಹಾಕತ್ತಿರೋ, ಯಾವನಿಗೆ ಗೊತ್ತು, ಯಾವನಿಗೆ ಬೇಕದು? ನೀವು ಚುಚ್ಚೋಗಿ ಬಂದಿದ್ದಕ್ಕೆ, ನಿಮ್ಮ ಕಡೆಯವನ್ ಬಂದಿದ್ದಕ್ಕೆ, ನಿಮ್ಮ ಸೆಲ್ಲಲ್ಲಿ ಇದ್ದೊಂದು ಚುಚ್ಚೋಗಿ ಬಂದಿದ್ದಕ್ಕೆ ಇಷ್ಟೊಂದು ಮಾತಾಡ್ತಾ ಇರೋದು. ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ, ತಲೆ ಇದ್ರೆ ಇಟ್ಕೊಳ್ಳಿ, ಅರ್ಥ ಆಯ್ತಾ? ನಾನು ಊರು ಬಿಡ್ತಾ ಇದೀನಿ ಮೇಲೆ ಬದನೆಕಾಯಿ ತೊಟ್ಟು ಯಾವ ಮಗನಿಗೆ ಯಾವ ಸ್ಟಾರ್ಗೆ ಏನಕ್ಕೆ ಎದುರ್ಕೋಬೇಕು ನಾನು, ಯಾವ ನೀನು, ಅರ್ಥ ಆಯ್ತಾ? ಇದ್ರ ಜೊತೆಗೆ ನಿಮ್ಮ ಹೀರೋ ಜೊತೆ ಸೆಲ್ಲಲ್ಲಿ ಇದ್ದವರು ಪ್ರಾಣ ಬೆದರಿಕೆ ಹಾಕಿಂದ ನಿಮ್ಮನ್ನ ಯಾರು ಪ್ರಶ್ನೆ ಮಾಡಬಾರ್ದಾ? ಅಂದ್ರೆ ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇರೋದು ಯಾಕೆಂದ್ರೆ ಆ ಹೀರೋ ಜೊತೆಲಿ ಇದ್ದವರು, ಬ್ಯಾರಿಕಲ್ಲಿ ಇದ್ದವರು ಚುಚ್ಚೋಕೇನ್ ಬಂದಿದ್ದಕ್ಕೆ ನಿಮ್ಮನ್ನ ನಾನು ಪ್ರಶ್ನೆ ಮಾಡ್ತಾ, ನೀವು ಇಲ್ಲಿ ಬಂದು ಸ್ಟೇಟ್ಮೆಂಟ್ ಕೊಡಿ, ಕೊಟ್ಟು ಹೋಗ್ಬೇಕು. ಆಗಲ್ಲ ಅಂದ್ಬಿಟ್ರೆ ನಾವು ಉಪವಾಸ ಅದಕ್ಕೆ ಮಾಡ್ತಾ ಕೂತಿರೋದು. ನಾನು ಸಿನಿಮಾ ಬಿಟ್ಟು ಊರಿಗೆ ಹೋಗ್ತಾ ಇದ್ದೀನಿ, ಬೇರೆಯವ್ರಿಗೆ ಅಟ್ಲೀಸ್ಟ್ ಇಂಡಸ್ಟ್ರಿ ಉಪಯೋಗ ಆಗಲಿ, ಈ ದೌರ್ಜನ್ಯಗಳು ನಿಲ್ಲಲಿ, ಎಲ್ಲ ಪೇಜಸ್ಸು ಡಿಲೀಟ್ ಆಗಬೇಕು, ಇದು ಮೋಸ್ಟ್ ಇಂಪಾರ್ಟೆಂಟ್. ಇನ್ನೊಂದೇನಂದ್ರೆ ನಿಮ್ಮ ಸೈಲೆನ್ಸ್ಗೆ ನೀವು ಉತ್ತರ ಕೊಡಬೇಕು. ಎಲ್ಲ ನೋಡಿ ಮಜಾ ತಗೋತಾ ಇದಿರಲ್ಲ ಹೀರೋ, ಎಲ್ಲ ಮಜಾ ತಗೋತಿರಲ್ಲ, ಆಯ್ತಾ? ಈ ಪುಡಾಂಗಳು ತಗಡುಗಳು ಯಾರ್ಯಾರು ಇದ್ದಾರೆ ನಿಮ್ಮ ಪೇಜಸ್ಸು, ಪುಡಾಂಗಳು ತಗಡು ನನ್ನ ಮಕ್ಕಳೆಲ್ಲ ಬರಬೇಕು, ಅವರೆಲ್ಲರಿಗೂ ಬಿಸಿ ಮುಟ್ಟಿಸ್ಬೇಕು. ನೀವು ವಿಡಿಯೋ ಮಾಡಿ ಹೇಳ್ಬೇಕು, ಇನ್ಮೇಲೆ ಯಾವ ಕಲಾವಿದ್ರು ವಿಚಾರಕ್ಕೆ ಹೋಗ್ಬಾರ್ದು. ನಂದೇ ಸುಟ್ಟೋಗೈತಪ್ಪ, ಅರ್ಕೊಂಡು ಸುಟ್ಟೋಗೈತೆ, ನಂದೇ 150 ಸಮಸ್ಯೆ ಐತೆ, ಮುಚ್ಕೊಂಡು ಕೂತ್ಕೊಂಡ್ರು ನನ್ನ ಹೆಸರು ಹಾಳು ಮಾಡಿಬಿಟ್ಟು ನನಗೆ ಯಾವ ಫ್ಯಾನ್ ಪೇಜು ಬೇಡ, ಇರೋ ಕೇಸಿಂದ ಹೊರಗಡೆ ಬಂದು ಆರಾಮಾಗಿರ್ತೀನಿ ಅಂತ ನೀವು ಕೂತ್ಕೊಂಡು ಹೇಳ್ಬೇಕು. ಇದನ್ನ ಕ್ಲಾಸಾಗಿ ಹೇಳಿ, ಆಗಲ್ವಾ? ಇನ್ಮೇಲೆ ಯಾರ ವಿಚಾರಕ್ಕೂ ಹೋಗ್ಬಾರ್ದು. Ashwini madam, Sudeep, Darshan sir, Sudeep, Ganesh ಅವರು, ಯಶ್ ಅವರು, ಸ್ಪೆಷಲಿ ಶಿವಣ್ಣ ಅವರು, ಧ್ರುವ ಅವರು, ಇನ್ಯಾವ ಕಲಾವಿದರು, ಧನಂಜಯ ಅವರು, ಯಾರು ಕಲಾವಿದರು ಯಾರ್ಯಾರಿದ್ದಾರೆ ಎಲ್ಲ ಕಲಾವಿದರು, ಯಾರಿಗೂ ರಮ್ಯಾ ಅವರು specially, I respect Ramya ma'am. ಇನ್ನೊಂದು ವಿಚಾರ ಹೇಳ್ತೀನಿ, ಅದೇನೋ ಆ ಅಮ್ಮ ಸಿನಿಮಾ ನಿಲ್ಲಿಸಿ ರಮ್ಯಾ ಅವರು 13 ವರ್ಷ ಆಗಿದೆ ಸಿನಿಮಾ ಆಕ್ಟಿಂಗ್ ಅಂತ, ಇವತ್ತಿಗೂ ಅವ್ರನ್ನ ಸ್ಯಾಂಡಲ್ವುಡ್ ಕ್ವೀನ್ ಅಂತಾರೆ. ಅವ್ರನ್ನ ನಿಮ್ಮ ಕಡೆಯವ್ರು ಅಷ್ಟೆಲ್ಲ ಅಶ್ಲೀಲ ಮಾಡೋದು, ಅದಕ್ಕೆ ದಾಖಲೆ ಏನು, ಸಾಕ್ಷಿ ಏನು ಅಂತ ಕೇಳ್ತಾರೆ. ಕಾಮನ್ ಸೆನ್ಸರ್ ಬೇಡ ಕೇಳೋರ್ಗಾರುವೆ. ನಿಮ್ಗೊಂದು ಲಾಸ್ಟ್ ಪ್ರಶ್ನೆ ಕೇಳ್ತೀನಿ, ಕೇಳಿಸ್ಕೊಡಿ. ಅವರು ಈಗಲೂ ರಮ್ಯಾ ಅವ್ರು ಹಾಕೊಂಡಿರೋ ಚಪ್ಪಲಿನ ಒಂದು ಹರಾಜಿಗೆ ಅಂತ ಹಾಕ್ಬಿಟ್ಟು ಒಂದು ಒಳ್ಳೆ ಕೆಲಸ ಕೊಡ್ತೀನಿ, ಇವತ್ತು 2ರಿಂದ 5 ಲಕ್ಷಕ್ಕೆ ಹೋಗುತ್ತೆ. ಅದು ರಮ್ಯಾ ಅವ್ರ ಕ್ರೇಜು. ಅವ್ರನ್ನ ತಗೊಂಡು ಚುಚ್ಬಿಡ್ತೀನಿ, ಅದು ಮಾಡ್ಬಿಡ್ತೀನಿ, ಇದು ಮಾಡ್ಬಿಡ್ತೀನಿ, ನೀನು ಇದಕ್ಕೆ ಬಂದಿದ್ದೆ, ದತ್ತಲ್ಲಿ ಇದು ಮಾಡ್ಕೊಂಡೆ, ಎಲ್ಲ ಬೇಡ ಸರ್. ಸುಮ್ಮನೆ ಬಾಯಿ ಮುಚ್ಕೊಂಡು ಹೇಳ್ತೀನಿ, ನಿಮ್ದು ಏನಿದೆಯೋ ಕೆಲಸ ನೋಡ್ಕೊಂಡೋಗಿ. ಮಾಫಿಯಾ ನಡೆಸೋದೆಲ್ಲ ನಡೆಸಬಾರ್ದು. ಅಂದ್ರೆ ನಾನೇ ಊರ್ಗೋಯ್ತೇನೆ ಬದನೆಕಾಯಿ ತೊಟ್ಟು ನಿಮ್ಗೆ ಯಾಕೆ ಸರ್ ಎದುರ್ಕೋಬೇಕು?
ಪ್ರಥಮ ಒಂದು ವಿಚಾರ, ಇದುವರೆಗೆ ಹೇಳ್ತಾ ಇದ್ರಿ ಯಾವ ನನ್ನ ಮಗನೂ ನಾನು ಏನು ಮಾಡ್ಕೊಳಕ್ಕಾಗಲ್ಲ ಅಂತೇಳಿ, ಈಗ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರಿ ನಾನು ಬೆಂಗಳೂರು ಬಿಟ್ಟು ಹೋಗ್ತೀನಿ ಅಂತೇಳಿ.
ಹೇಳಿ ಸರ್.
ಸಿನಿಮಾ ಬಿಟ್ಟು ಹೋಗ್ತೀನಿ ಅಂತ.
ಏನು ಇದು ಭಯ ಬಿಡ್ತಾ ಇದ್ದೀರಾ ಏನು ಅಂತ, ಏನು ವಿಚಾರಕ್ಕೆ ಅಂತ?
ಮನೇಲಿ ಡ್ಯಾಮೇಜ್ ಆಗಿದೆ, ಮನೇಲಿ ಪರ್ಸ್ನಲ್ ಲೈಫಲ್ಲಿ ಡ್ಯಾಮೇಜ್ ಆಗಿದೆ ಸರ್. ದಯವಿಟ್ಟು ನಾನು ಯಾವತ್ತೂ ಹೇಳ್ತಾ ಇಲ್ಲ.
ಕಾನೂನಾತ್ಮಕವಾಗಿ ನಮ್ಮ ವಯಸ್ಸಿಗೆ ಏನು ಗೊತ್ತಾಯ್ತು ಸರ್, ಆಕೆ ಹತ್ರ ಫೋನ್ ಇಲ್ಲ ಸರ್, ನೀವು ಕೇಳೋದು ನ್ಯಾಯ ಇದೆ, ಅವ್ರು ತುಂಬ ಹೆದರ್ಕೊಂಡಿದ್ದಾರೆ ಸರ್. ಸರ್ ನನ್ನ ಪರ್ಸ್ನಲ್ ಲೈಫು ಯಾವತ್ತಾರು ಹೊರಗಡೆ ತಂದು ಸರ್ ಇಷ್ಟೆಲ್ಲ ಕೇಳ್ತೀರಾ? ವಿನಮ್ರತೆಯಿಂದ ಒಂದು ಪ್ರಶ್ನೆ ಕೇಳ್ತೀನಿ, ಎಷ್ಟು ಮಾಧ್ಯಮಗಳು ಕಲರ್ಸು ಸುವರ್ಣ ಯಾವುದೇ ಶೋ ಮಾಡಿದ್ರು ಪ್ರಥಮ್ ನಿಮ್ಮ ವೈಫನ್ನು ಕರ್ಕೊಂಬನ್ನಿ ಅಂತ ಎಷ್ಟು ಸಲ ಕೇಳಿದ್ರು? ಯಾವ DKD show ಮಾಡಿದಾಗಲೂ ಫ್ಯಾಮಿಲಿ ರೌಂಡ್ ಇತ್ತು, ನನ್ನ ವೈಫ್ ಬರಲ್ಲ, ನನ್ನ ಕ್ಯಾಮ್ರಾ ಮುಂದೆಲ್ಲ ತಂದು ನಿಲ್ಲಿಸ್ಬೇಡ್ರಿ, ನಿಮ್ದೇನಿದೆ ಮಾಡ್ಕೊಳ್ಳಿ. ನಾನು ಅವ್ರನ್ನ ಹೋಗಿ ಬನ್ನಿ ಅಂತಲೇ ಕರೆಯೋದು, ಅವರು ನನ್ನ ಹೋಗಿ ಬನ್ನಿ ಅಂತಲೇ ಅಂತಾರೆ. ಇವತ್ತಿಗೂ ನಮ್ಗೆ ಹೆಂಗಿದೆ, ಇವನ ಜೊತೆ ಹೆಂಗೆ ಬಾಳ್ತಾರೋ ಅಂತ ಕೂತ್ಕೊಂಡು ಇವ್ರ ಪೇಜಸ್ ಕಾಮೆಂಟ್ ಹಾಕೋದು. ಸರ್ ನಾವು ಚೆನ್ನಾಗಿದ್ದೀವಿ ಸರ್, ನೀವು ಹೆಂಗೆ ಬಾಳ್ತಾರೋ ಅಂದ್ಬಿಟ್ಟು ಬಾಳ್ನೆ ಹಾಳು ಮಾಡೋಕೆ ಅವ್ರು ಬಿಟ್ಬಿಡಲ್ಲ ಸರ್, ಅರ್ಥ ಆಯ್ತಾ? ನಿಮ್ದು ಏನೋ ನೂರೇ ಸರ್. ಆಮೇಲೆ ಇನ್ನೊಂದು ಯಾವುದೋ 20,000 ಅದೊಂದು ಪೇಜ್ಗಳಲ್ಲಿ ಫೇಕ್ ಪ್ರೊಪಗಂಡ ಹರಿಸ್ತಾ ಇದ್ದಾರೆ. ಇವ್ನು 20,000 ಕೊಟ್ಟಿಲ್ಲ, 5 ವರ್ಷದಿಂದ ಬಾಡಿಗೆ ಕಟ್ಟಿಲ್ಲ, ಇವ್ರ ಅಪ್ಪ ಕೊಟ್ಟಿದ್ನಾ? ನಾ ಹೇಳ್ತೀನಿ, ನಾನು 100 ಜನರ ಜೊತೆ ಹೋಯ್ತೀನಿ ಸರ್. ಯಾಕೆ ನಿಮ್ಮ ಮನೆಯವ್ರ ಹತ್ರ ಹೋದ್ನಾ, ನೀವು ಯಾರೋ ಓಡಾಡ್ತಾ ಇದ್ರಲ್ಲ ಅವ್ರ ಜೊತೆ ಹೋದ್ನಾ, ಅಥವಾ ನಿಮ್ಮ ಜೊತೆಗಿರೋರ್ ಜೊತೆಗೆ ಹೋದ್ನಾ, ಯಾರ ಜೊತೆಗೆ ಹೋದ್? ನನ್ನ ಇಷ್ಟ ಬಂದವ್ರ ಜೊತೆಗೆ ಹೋಗ್ತೀನಿ, ನೀವು ಯಾರು ಸರ್ ಕೇಳಕ್ಕೆ? ಏನೇನು ಮಾಡ್ತೀರೋ ನಮ್ಗೆ ಗೊತ್ತಿಲ್ವಾ ಅದೆಲ್ಲ? ದುಬೈಲಿ ಏನು ನಡೀತೆ, ಏನೇನು ಮಾಡ್ತಾರೆ, ಯಾರು?
Pratham ಈಗ ಬಿಡಿ, ಈಗ FIR ಆಯ್ತಾ ಇದು ಏನಾಯ್ತು?
ಪ್ರಥಮರ ಚಾಮರಾಜನಗರಕ್ಕೆ ಹೋಗ್ತೀನಿ ಅಂತಂದ್ರೆ?
ಹೌದು ಸರ್, ಕಳಗಾಪುರ ನಮ್ಮೂರು ಸರ್.
ಚಾಮರಾಜ ಯಾವಾಗ ಹೋಗೋದು ನೀವು? ಯಾವಾಗ ಹೋಗ್ತಿದ್ರಿ?
ಇದೊಂದು ಕೊಕೇನ್ ಇನ್ನು 6 ದಿನ ಶೂಟಿಂಗ್ ಇದೆ, ಮುಗಿದು ಹೋಗ್ತೀನಿ. ಬಟ್ ಅಲ್ಲಿಂದ ಅಪ್ ಅಂಡ್ ಡೌನ್ ಮಾಡ್ತೀನಿ. ಅಂದ್ರೆ cinema
ನೀವು ಉಪವಾಸ ಮಾಡ್ತೀರಲ್ಲ ಸರ್?
ಈಗ ಕಂಪ್ಲೇಂಟ್ ಕೊಟ್ಟಿರೋ ವಿಚಾರಕ್ಕೆ ಏನಾಯ್ತು, ಏನಂತ ಹೇಳಿದ್ರು?
sir. Last but not least sir, ಇದೊಂದು ವರ್ಡ್ ಹೇಳಿ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಸರ್. ನೀವು ನನ್ನನ್ನು ಟ್ರಾಲ್ ಪೇಜಸ್ ಅವರು ಅಥವಾ ಫೇಕ್ ಪೇಜಸ್ ಅವರು ಟಚ್ ಮಾಡಿದ್ರೆ ನೀವು ನೋಡ್ಕೊಂಡು ಮಜಾ ತಗತ್ತಂದ್ರೆ ನಿಮ್ಮ ಬಾಸಿಗೆ ಬಿಸಿ ಮುಟ್ಬೇಕು ಅನ್ನೋ ಕಾರಣಕ್ಕೆ ಇದು ಮಾಡ್ತಾ ಇದೀವಿ ಸರ್ ಅಷ್ಟೇ. ಸೊ ಎರಡು, ಅವ್ರು ಬರಲೇಬೇಕು. ನೀವು ನಿಮ್ಮ ಬಾಸಿಗೆ ಸಪೋರ್ಟ್ ಮಾಡಿಕೊಂಡು ಪರ್ಸ್ನಲ್ ಟಾರ್ಗೆಟ್ ಮಾಡಿದ್ರೆ ಅವ್ನು ಅಲ್ಲೋದ ಇಲ್ಲೋದ ಯಾರ ಜೊತೆ, ನಾನು 100 ಜನರ ಜೊತೆ ಹೋಗ್ತೀನಿ, ಅದನ್ನ ನೀವು ಕೇಳೋ ರೈಟ್ಸ್ ನಿಮಗಿಲ್ಲ ಸರ್. ಅರ್ಥ ಆಯ್ತಾ? ನೀವು ಯಾವ ಮಾಧ್ಯಮಕ್ಕೂ ಗೌರವ ಕೊಟ್ಟಿಲ್ಲ ಅಂದರೆ ನೀವು ಬಂದರೆ ಎಲ್ಲ ತಿರುಗಿ ನೋಡ್ತಾರೆ. ಬಮೆ ದಿಮಾಕನ್ನ ಫಸ್ಟ್ ಬಿಡಿ ಸರ್. ನೀವು ಸುಮ್ಮನಿದ್ರೆ ನಾವು ಸುಮ್ಮನಿರ್ತೀವಿ. ನನ್ನ ವಿಚಾರಕ್ಕೆ ಬಂದರೆ ನಾನು ಯಾರನ್ನೂ ಟಚ್ ಮಾಡಲ್ಲ. ನಿಮ್ಮ ಫ್ಯಾನ್ಸ್ ನನಗೆ ಬರ್ತಾರಲ್ಲ ಸರ್, ನಾನು ನಿಮ್ಗೆ ಎಲ್ಲಿ ಬಿಸಿ ಮುಟ್ಸ್ಬೇಕು ಅಲ್ಲಿ ಮುಟ್ಟಿಸ್ತಾ ಇದ್ದೀನಿ. ಉಪವಾಸ ಮಾಡ್ತಾ ಇದ್ದೀನಿ ಸರ್, ಹೆಚ್ಚು ಕಡಿಮೆ ಆಗಲಿ ಇನ್ನಷ್ಟು ಮುಟ್ಟಿಸ್ತಾರೆ ಸರ್. ಯಾರು ಮುಟ್ಟಿಸ್ಬೇಕು ನಿಮ್ಗೆ ಅಲ್ಲಿ ಮುಟ್ಟಿಸ್ತಾರೆ. ಇದು ಎರಡು. ಇದಕ್ಕೂ ನೀವು ಬಗ್ಗದೆ ಮತ್ತಷ್ಟು ಟ್ರಾಲ್ ಪೇಜು ಅಥವಾ ನಿಮ್ಮ ಫ್ಯಾನ್ ಪೇಜಲ್ಲಿ ಅದ್ಯಾವುದೋ ಡುಬಾಕ್ ನನ್ನ ಮಕ್ಕಳು ಯೂನಿವರ್ಸಿಟಿ ಡುಬಾಕ್ ಯೂನಿವರ್ಸ್ ಅಂತೆ ಈ ನನ್ನ ಮಕ್ಕಳದ್ದು ಸರ್. ಯೂನಿವರ್ಸಲ್ ಸಣ್ಣ ಹಣ ಕುಣ ತಣ ತ್ರಣ ಅಟಾಕ್ ಚಟಾಕ್ ತುಟುಕ್ಕು ಸಮ ಇಲ್ಲ ಈ ನನ್ನ ಮಕ್ಕಳು. ಡಿ ಯೂನಿವರ್ಸ್ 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 ಅಂದ್ರೆ ಏನ್ರೋ ಪೆಂಗ್ಮುಂಡೇವಾ? ಇಡೀ ಬ್ರಹ್ಮಾಂಡ, ಇಬ್ರು ಯೂನಿವರ್ಸ್ಗೆ ಒಡೆಯ ವಿಷ್ಣು ಪರಮಾತ್ಮ, ಇಡೀ ವಿಶ್ವಕ್ಕೆ ಒಡೆಯ ವಿಷ್ಣು. ಇವ್ರು ಡಿ ಯೂನಿವರ್ಸ್, ಡಿ ದೇವರು.
Pratham, ಈಗ ನೀವು ನಿಮ್ ಕಂಪ್ಲೇಂಟ್ ಅಲ್ಲಿ ಯಶಸ್ವಿನಿ ಮತ್ತು ಬೇಕರಿ ಇರೋದು ಅಂತ ಹೇಳಿ ಮೆನ್ಷನ್ ಮಾಡಿದೀರಾ.
ಹಾ, ಮೆನ್ಷನ್ ಆಗಿದೆ. ಹೌದು
ಈಗ ಏನಾಗಿದೆ? FIR ಆಗಿದೆಯಾ? ಏನ್ ವಿಚಾರ?
ಸರ್, ಆಗಿ ಬಂದಿರೋದು ಅವ್ರು ಕಳಿಸಾಗಿದೆ FIR ಕಾಪಿನ. ಆಮೇಲೆ ಇನ್ನೊಂದೇನು ಗೊತ್ತಾ, ಸಂಬಂಧಪಟ್ಟ ಸ್ಟೇಷನ್ ದೊಡ್ಡಬಳ್ಳಾಪುರ ಸ್ಟೇಷನ್ಗೆ ಅಲ್ಲಿ ಕಾಪಿ ಕಳಿಸಿದ್ದಾರೆ. ಸೊ ನಾನು ಅಧಿಕೃತವಾಗಿ ಅಥೆಂಟಿಕ್ ಆಗಿರೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ ಸರ್. ಎರಡನೇದು, ನಾನು ನಿಮ್ಮನ್ನು ಒಂದು ಕೇಳ್ತಾ ಇದ್ದೀನಿ, ನಾನು ಇಲ್ಲಿ ಉಪವಾಸ ಅವ್ರು ಬಂದು ಸ್ಟೇಟ್ಮೆಂಟ್ ಕೊಡಬೇಕು, ನಿಮ್ಗೆ ಯಾರಿಗೂ ತೊಂದರೆ, ನಾನು ಯಾವುದೇ ಮಾತಿನ ಬೇಜಾರಾಗಿರೋ ಒಂದು ತಿಳ್ಕೊಳ್ಳಿ ಸರ್. ಯಾವತ್ತೂ ಪ್ರಥಮ ಇಷ್ಟು ಮಾತಾಡೋದೇ ಇದೊಂದು ಇಷ್ಟ ಆಗ್ತಾ ಇದೆ ಅಂದರೆ ಯಾವ ಮಟ್ಟಕ್ಕೆ ಡೇಂಜರ್ ಝೋನಿಂದ ಬದುಕು ಬಂದಿದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ನೀವು ಮಾತಾಡ್ತಿರ್ಲಿಲ್ಲ ಅನ್ನೋದು ಒಂದ್ ಸ್ವಲ್ಪ ವಿಚಾರ ಆಯ್ತು.
ಪೊಲೀಸ್ ಅವ್ರು ಏನು ಮಾಹಿತಿ ಕೇಳಿದ್ರು ಸರ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ?
ಎಲ್ಲ ಡೀಟೇಲ್ಸು ತಗೊಂಡಿದ್ದಾರೆ ಸರ್, ಎಲ್ಲ ಡೀಟೇಲ್ಸ್ ತಗೊಂಡಿದ್ದಾರೆ
ಅಂದ್ರೆ ಏನು ನಿಮಗೆ ಫೋನ್ ಕಾಲ್ಸು, ಇದ್ರದ್ದು ಮೆಸೇಜು, ಯಾರ್ಯಾರು ಬೆದರಿಕೆ ಹಾಕಿದ್ರು ಎಲ್ಲ
ಎಲ್ಲ ಸ್ಕ್ರೀನ್ ಶಾಟ್ ಎಲ್ಲ
ಸರ್.
ಕೊಟ್ಟಿದ್ದೀರಾ?
ಒಂದಲ್ಲ 1,000 ಕೊಟ್ಟಿದ್ದೀನಿ ಸರ್.
ಕೊಟ್ಟಿದ್ದೀರಾ?
ಕೊಟ್ಟಿದ್ದೀರಾ?
ಒಂದು ಕೆಲಸ ಮಾಡ್ತೀರಿ, ಒಂದು ನೋಡ್ತೀರಾ, ತೋರಿಸ್ಲ ಸರ್?
ತೋರ್ಸ್ ತೋರ್ಸ್
ನನಗೇನು ಬೇಡ ಅಂದ್ರೆ ತೋರಿಸ್ತೀವಿ. ಇನ್ವೆಸ್ಟಿಗೇಷನ್ ಸರ್ ಒಂದಲ್ಲ, ಅವ್ರಿಗೆ 1,900 ಕೊಡ್ತೀವಿ, ನಿಮ್ಗೆ 10 ಕೊಡ್ತೀನಿ ಸರ್ ದಿನಕ್ಕೆ. 1,900 ಅವ್ರಿಗೆ ಕೊಡ್ತೀನಿ. ಎರಡನೇದು ಅದೆಲ್ಲ ಬಿಟ್ಟು
ಈ ಯಶಸ್ವಿನಿ ಹೇಳಿದ್ರಿ ಯಶಸ್ವಿನಿ ಯಾರು ಅಂತ ಗೊತ್ತಾ? ಅವ್ರ ಪಾತ್ರ ಏನು?
ಅದೇನೋ ಅವ್ರು ಡಾನ್ ಅಂತೆ ಸರ್, ಅವರು ಡಾನ್ ಅಂತೆ.
ಹಾ, ಓಕೆ.
ಅದು ರಕ್ಷಕ್ ಏನೋ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಅಮ್ಮ ಹೇಳ್ಬಿಟ್ಟೈತಂತೆ, ಅದಕ್ಕೆ ರಕ್ಷಕ್ ಸುಮ್ಮನಿದ್ದಂತೆ. ಆಮೇಲೆ ಅದೇನೋ ವೆಪನ್ ತೋರಿಸ್ಬಿಡ್ತಾರೆ, ಅದೇನೋ ಇದು ಅದದು ಅವ್ರಿಗೆ ನನಗೇನಾರು ಅಸಾಲ್ಟ್ ಮಾಡ್ರೆ ಅನ್ನೋದು ಆತನ ತಲೆಯಲ್ಲಿತ್ತು. ರಕ್ಷಕ್ ಮೇಲೆ ನಂಗೇನು ಬೇಜಾರಿಲ್ಲ, ಬಟ್ ಇಂಥವ್ರ ಜೊತೆ 3 ಅವರ್ ಕೂತ್ಕೊಳ್ಳೋದು ತಪ್ಪು ಅಂತ ನನ್ನ ಆರೋಪ. ನಾನು 20 ಆಮೇಲೆ ಇನ್ನೊಂದೇನು ಗೊತ್ತಾ ಸರ್, ಇನ್ನೊಂದು ಮೇಜರು ಇದು ಇವತ್ತು ಯಾಕೆ ಇಷ್ಟು ರೆಬಲ್ ಆದೆ ಅಂತ ಇದೊಂದು ತಿಳ್ಕೊಂಬಿಡಿ ಸರ್. 22ನೇ ತಾರೀಕು ಇಶ್ಯೂ ಆದ್ಮೇಲೆ ನೀವೆಲ್ಲ ಒಂದು ತೋರಿಸ್ಬೇಕು, ನಿಮ್ಮೆಲ್ಲರಿಗೂ ಒಂದು ತೋರಿಸ್ತೀನಿ ಸರ್. ಇವತ್ತು ನಾನು ಯಾವ ಶರ್ಟ್ ಹಾಕಿದ್ದೀನಿ ಒಂದ್ಸಲ ನೋಡಿ ಸರ್, ದಯವಿಟ್ಟು ಒಂದ್ ಸೆಕೆಂಡ್ ನೋಡಿ.
ಓಕೆ.
ಹ್ಞೂ ಆಯ್ತಾ ನೋಡಿ ಸರ್, ಹಾಫ್ ಶರ್ಟ್ ಹಾಕಿರೋದು ಬಾಬಾ ಸರ್ನ ಲಾಸ್ಟ್ ವೀಕು ಹೋಗಿ ಭೇಟಿ ಮಾಡಿ ಬಂದೆ. ಬರ್ತಾ ಇದ್ದಂಗೆ ಇವ್ರ ಆಪ್ತ ಒಬ್ಬ ಫೋನ್ ಮಾಡಿದ್ರು, ಶಿವ ಅಂತ, ಕಾಡು ಶಿವ ಅವ್ರು ಫೋನ್ ಮಾಡಿ, Pratham ಅವರೇ ಕೂತ್ ಮಾತಾಡ್ಕೊಂಡು ಈಗಲೇ ನನ್ನ ಸಮಸ್ಯೆ ಸಾವಿರ ಐತೆ. ಅದಕ್ಕೆ ನಾನೇನಿದೆ ಗೊತ್ತಾ, ಇಲ್ಲ ಸರ್ ಇವರಿಬ್ರು ಕ್ಷಮೆ ಕೇಳಿ, ಅವ್ರು ಯಾರೋ ಯಶಸ್ವಿನಿನ ಬೇಕ್ರಿ ಬಾಬುನ, ನಾನು ಸುಮ್ಮನಿರ್ತೀನಿ ಅಂದೆ. ಅಲ್ಲಿಗೆ ಮುಗ್ದೋಯ್ತಾ ಇತ್ತು, ಸುಮ್ಮನೆ ಇರ್ತೀನಿ ಅಂದೆ. ನಾನು ಒಂದು ವಾರದಿಂದ ಸುಮ್ಮನಿದ್ದೆ. ಎಲ್ಲ ಬೈದ್ರು, ಯಾಕೆ ಇನ್ನೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ ಅಂತ. ದೊಡ್ಡವರು ಅನ್ನೋ ಕಾರಣ ಗೌರವ ಕೊಟ್ಕೊಂಡು ಕೂತ್ಕೊಂಡ್ರೆ ತಲೆ ಕೆಟ್ಟಿದ್ಯಾ ನಿಮ್ಮ ಪೇಜ್ ಅವ್ರಿಗೆ? ನೀವು ಹಾಕ್ಸಿ ಏನು 2000 ಪೇಜಲ್ಲಿ ಮಾಡಿಸ್ತಾ ಇರೋದು ಏನಂತ? ಅವನು ಇದು ಕೊಟ್ಟಿಲ್ವಂತೆ, 2000 5 ವರ್ಷದಿಂದ ಬಾಡಿಗೆ ಕೊಟ್ಟಿಲ್ಲ, ಅದ್ಯಾರ ಜೊತೆಗೆ ಹೋದ? ನಾನು ಹೋದ್ರೆ 100 ಜನರ ಜೊತೆ ಹೋಯ್ತೀನಿ ಸರ್, ನನ್ನ ಹೆಂಡತಿ ಮಾತ್ರ ಕೇಳ್ಬೇಕು, ನಿಮಗೆ ರೈಟ್ಸ್ ಇಲ್ಲ ಸರ್. ಯಾಕೆ ನಿಮ್ಮ ಅನ್ಲ ಈಗ ಸುಮ್ಮನೆ ಕೂತ್ಕೋಬೇಕು. ನಮ್ಗೆ ಕೋಪ ಬರ್ಸ್ಬಾರ್ದು ಸರ್, ಬೇಜಾರು ಮಾಡಬಾರ್ದು ಸರ್, ನೋಯಿಸ್ಬಾರ್ದು, ನಿಮಗೆ ನೋಯಿಸ್ತೀವಿ ಸರ್. ಸುಮ್ಮನೆ ನಿಮ್ದು ಏನಿದೆ ನೋಡ್ಕೊಂಡು ಹೋದ್ರೆ ಉತ್ತಮ ಸರ್. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಸರ್. Thank you sir. ಇವತ್ತಿಂದ ನಮ್ಮ ಉಪವಾಸ ನಡೆಯುತ್ತೆ, ನೀವು ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕು. ಹೆಚ್ಚು ಕಡಿಮೆ ಆದ್ರೆ ನೀವು ಜವಾಬ್ದಾರಿ ಆಗ್ತೀರಾ.
ಉಪವಾಸ ಎಲ್ಲಿ ಕುತ್ಕೊಂತೀರ ಸರ್?
ಎಲ್ಲಿ ಕೂತ್ಕೋತೀರಾ?
ಎಲ್ಲಿ ಕೂತ್ಕೊಂಡ? ಇಲ್ಲೇ ಕೂತ್ಕೋತೀನಿ, ಎಲ್ಲಾದ್ರೂ ಏನು
ಪರ್ಮಿಷನ್ ಕೊಟ್ಟಿದ್ದಾರೆ.
ಪರ್ಮಿಷನ್ ಕೊಟ್ಟಿದಾರಾ?
ಪರ್ಮಿಷನ್ ಅಲ್ಲೇ ಕೂತ್ಕೊಳ್ತೀನಿ.
ಕೊಟ್ಟಾರ? ಪರ್ಮಿಷನ್ ತಗೊಂಬೇಕು ಸರ್, ಹಂಗೆಲ್ಲ ಕೂತ್ಕೊಳಕ್ ಬಿಡಲ್ಲ.
ಹಂಗೆ ಕೂತ್ಕೊಳ್ಳೋಕೆ ಬಿಡಲ್ವಲ್ಲ.
ಪರ್ಮಿಷನ್ ಕೊಟ್ಟವ್ರ ಅಂತ
ನಾನು ಕೇಳಿದ್ದೀನಿ ಅವ್ರಿಗೆ.
ಮೊನ್ನೆ ಇಲ್ಲಿ ಬಂದು ಹೋದ್ಮೇಲೆ ಕಂಪ್ಲೇಂಟ್ ಕೊಡಬೇಡಿ ಅಂತ ನಿಮಗೆ ಕನ್ವಿನ್ಸ್ ಮಾಡಿದಿಲ್ಲ?
ಸರ್ ಇಲ್ಲಿ ಕೂತ್ಕೋತೀನಿ ಒಂದು ನಿಮಿಷ, ಇಲ್ಲ ಆಗ್ಲಿಲ್ಲ ಅಂದ್ರೆ ಫಿಲಮ್ ಚೇಂಬರ್ ಹತ್ರ ಕೂತ್ಕೋತೀನಿ. ಇಲ್ಲಿ ಕೂತ್ಕೋತೀನಿ ಫಸ್ಟು. ಇವ್ರು ಬೇಡ ಅಂತ ಹೇಳಿದ್ಮೇಲೆ ನಾನು ಇದನ್ನ ಕಾನೂನು ಗೌರವಿಸ್ತೀನಿ. ಫಸ್ಟ್ ಕೂತಿದ್ದೀನಿ, ಅಲ್ಲಿಂದ ಫಿಲಮ್ ಚೇಂಬರ್ ಹತ್ರ. ನೋ, ಈ ಕ್ಷಣದಿಂದ
ಯಾವತ್ತಿಂದ ಉಪವಾಸ ಜೊತೆಗೆ? ಇವತ್ತಿಂದ?
ಈ ಕ್ಷಣದಿಂದನೇ.
ಬೆಳಗ್ಗೆಯಿಂದನೂ ಇದೀವಿ ಸರ್, ಬೆಳಗ್ಗೆಯಿಂದ ಇದೀವಿ ಸರ್.
ಸೂಪರ್ಲ
ಈಶ್ವರ್ ನಾಳೆ ಮಧ್ಯಾಹ್ನ ಊಟ ಮಾಡಿಲ್ಲ ಸರ್ ನಾವು. ಈಗ ಇಲ್ಲಿ ಕೂತ್ಕೋತೀವಿ ಸರ್, ಬಂದು ಹೇಳಿ ತಕ್ಷಣ ಕಾರ್ ತೊಗೊಂಡೋಗಿ ಫಿಲಮ್ ಚೇಂಬರ್ ಹತ್ರ ಹೋಗ್ತೀವಿ, ಅಲ್ಲಿ ಕೂತ್ಕೋತೀವಿ.
ಸರ್. ಇಲ್ಲಿ ಮೊನ್ನೆ ಲಾಸ್ಟ್ ವೀಕಲ್ಲಿ ಬಂದು ಹೋದಾಗ ನೀವು ಕಂಪ್ಲೇಂಟ್ ಕೊಡಬೇಡಿ ಅಂತೇಳಿ ನಿಮ್ಮನ್ನು ತಡೆದವರು ಅಥವಾ ನಿಮ್ಮನ್ನು ಸಮಾಧಾನ ಮಾಡಿದವ್ರು ಯಾರು?
ದೊಡ್ಡವರು
ತಡೆದವರೆಲ್ಲ ಸಾಲ್ವ್ ಮಾಡ್ಕೊಂಡಂತೂ ನನಗೂ ತೊಂದರೆ ಮಾಡೋ ಉದ್ದೇಶ ಇರಲ್ಲ. ಮೋಸ್ಟ್ ಇಂಪಾರ್ಟೆಂಟ್, ಮುಂದೆ supreme court problem case problem ಆಗುತ್ತೆ ಅಂತ ಹಲ್ ಕಚ್ಕೊಂಡಿದ್ದೆ ಸರ್. ಹಲ್ ಕಚ್ಕೊಂಡಿದ್ದವ್ನಿಗೆ ಈ ನನ್ನ ಮಕ್ಳು ಕುಡಿದ್ಬಿಟ್ಟು ಮಾಡ್ತಾನೆ ಅಂತ, ಈ ಬೇವರ್ಸಿ ನನ್ನ ಮಕ್ಳಿಗೆ ಬುದ್ಧಿ ಬೇಡವಾ? ಆ ಬೇವರ್ಸಿ ನನ್ನ ಮಕ್ಕಳನ್ನ ಆ ಪೇಜ್ಗೆ ನಿಂತ್ಕೊಂಡು ರೂಲ್ ಮಾಡ್ತಾನಲ್ಲ, ಡಿ ಯೂನಿವರ್ಸ್, ಡಿ ಡುಬಾಕ್ ಯೂನಿವರ್ಸ್ ಅಂತ ಮಾಡ್ಕೊಂಡು ಕೂತ್ ಆ ನಟನ್ಗೆ ಒಂಚೂರು ಕಾಮನ್ ಸೆನ್ಸ್ ಬೇಡವಾ? ನಿಮಗೆ ಹೇಳ್ತಾ ಇರೋದು ಇದು ಹೇಳ್ತಾ ಇದ್ದೀನಿ. ಆಮೇಲೆ ಇದರಿಂದ ಯಾರಾದರೂ ಇನ್ವಾಲ್ವ್ ಆಗೋದು, ಇದು ನಾನು ಪರ್ಸ್ನಲ್ ಆಗಿ ತೊಗೊಂಡಿದ್ದೀನಿ, ಬೇರೆ ಥರ ಆಗುತ್ತೆ ಹೇಳ್ತಾ ಇದ್ದೀನಿ. ಇದರಿಂದ ಕುಮ್ಮಕ್ ಕೊಡೋದು, ಯಾರೋ ಒಬ್ಬ ಡೈರೆಕ್ಟರ್ ಕೂಡ ಇದರಿಂದ PR ಕೆಲಸ ಎಲ್ಲ ಮಾಡ್ಕೊಂಡಿದ್ದು ಇನ್ನೇನೋ ಸಮಸ್ಯೆಗಳು ಮಾಡೋದು ಹೋದ್ರೆ ನಿಮಗೆ ನೀವು ತಿರುಗಿ ಬೀಳುತ್ತೆ ಸರ್. ಇದು ಬೇರೆ ಥರ ಐತೆ, ಮುಚ್ಕೊಂಡು ಇದ್ಬಿಡ್ಬೇಕು. ಇನ್ಯಾವನೋ ನಟ ಜೊತೆಲಿ ಓಡಾಡೋದು ನಮ್ಗೆ ತೊಂದರೆ ಮಾಡಬಾರ್ದು ಸರ್. ಇದು ನನ್ನ ಪರ್ಸನಲ್ ಫ್ಯಾಮಿಲಿ, ನನ್ನ ಫ್ಯಾಮಿಲಿನೇ ಡ್ಯಾಮೇಜ್ ಆಗಿ ಬಂದೈತೆ. ಬದನೆಕಾಯಿ ತೊಟ್ಟು ನಿಮ್ಮ ನಟನ್ ಕಟ್ಕೊಂಡು ನನಗೇನಾಗಬೇಕು? ಅವ್ನಿಗೆ ಹೇಳ್ತಾ ಇರೋದು ಮುಚ್ಕೊಂಡು ಕೂತ್ಕೋಬೇಕು. ಇನ್ಯಾವುದೋ ಸಿನಿಮಾ ಇಟ್ಕೊಬಿಟ್ಟಿದ್ದೀನಿ, ಅವ್ರ ಜೊತೆ ಚೆನ್ನಾಗಿದ್ದೀನಿ ಅನ್ಕೊಂಡು ಇನ್ಯಾವ ಥರ ಹೋದ್ರೆ ಮಕ್ಕಳ 3 ಜನ ಕೇಳ್ತಾ ಇದ್ದೀನಿ, ನಿಮ್ದು ಎಷ್ಟಿದೆಯೋ ನವರಂಧ್ರಗಳನ್ನೂ ಮುಚ್ಕೊಂಡು ಸುಮ್ಮನಿರ್ಬೇಕು. ನನ್ನ ಪರ್ಸನಲ್ ಹೋದ್ರೆ ನಮ್ಮ ಫ್ಯಾಮಿಲಿ ಡ್ಯಾಮೇಜ್ ಆಗ್ತಾ ಇದೆ ಮಕ್ಕಳ.
ಸರ್. ಈಗ ದಿನಕನ್ ಅವ್ರೇನೋ ನಿಮಗೆ ಫೋನ್
ಆ ವ್ಯಕ್ತಿ ಯಾರಂತ ಹೇಳಿದ್ದಾರ?
ಯಾರಂತ ಆ ವ್ಯಕ್ತಿ?
ಮಾಡಿ.